ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಇವಾಗ ಚಳಿಗಾಲದಲ್ಲಿ ನಿಮ್ಮ ಕೈ ಕಾಲು ಎಲ್ಲವೂ ಒಡಿತಾ ಇರ್ತದೆ. ಅದಕ್ಕಾಗಿ ಮನೆಯಲ್ಲೇ ನೀವು ಚರ್ಮವನ್ನು ಕಾಂತಿಯಾಗಿ ಮಾಡ್ಕೊಳ್ಳೋಕೆ ನಾನು ಒಂದು ಸುಲಭವಾದ ಮನೆಮದ್ದನ್ನು ಹೇಳ್ತೀನಿ. ಆಮೇಲೆ ಇದಕ್ಕಿಂತ ನೀವು ಮುಂಚೆ ನಾನು ಏನು ಹೇಳಬೇಕಂದ್ರೆ, ನನ್ನ ಹೊಸಬ್ರು ಯಾರು ನೀವು ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ವಿಷಯಕ್ಕೆ ಬರೋಣ. ಏನಂದರೆ, ನೀವು ಕಾಲು ಕೈ ಒಡೆದಿರ್ತದೆ, ಕಪ್ಪಾಗಿರ್ತದೆ, ಅದಕ್ಕಾಗಿ ಏನಿಲ್ಲ, ವ್ಯಾಸ್ಲಿನ್ ಬರುತ್ತಲ್ಲ, ವ್ಯಾಸ್ಲಿನನ್ನು ಒಂದು ಕಪ್ಪಲ್ಲಿ ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ಳಿ. ಇವೆರಡೇ ಇದ್ದರೆ ಸಾಕು. ಇವೆರಡನ್ನೇ ನೀಟಾಗಿ ಕಲಸ್ಕೊಂಬಿಡಿ, ಪೇಸ್ಟ್ ಹದದಲ್ಲಿ ಬರ್ತದೆ. ಆವಾಗ ಇದನ್ನು ಹಚ್ಕೊಂಡು ನೀವು ಮೈಗೆ ಕಾಲಿಗೆ ಎಲ್ಲೆಲ್ಲಿ ನೀವು ಡ್ರೈ ಆಗಿರ್ತದೆ ಅಲ್ಲೆಲ್ಲ ಅಪ್ಲೈ ಮಾಡ್ಬೋದು. ಈ ಥರ ಅಪ್ಲೈ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಎಷ್ಟು ಸಾಫ್ಟ್ ಆಗ್ತದೆ, ಆಮೇಲೆ ಬ್ರೈಟ್ ಆಗ್ತದೆ, ಆಮೇಲೆ ಒಂಥರ ಶೈನಿಂಗ್ ಹೊಳಿತದೆ. ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಎಷ್ಟು ಚೇಂಜ್ ಆಗ್ತದೆ ಅಂತಂದು. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಆಮೇಲೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.